Hi friends, how to kannadaಗೆ ನಿಮಗೆ ಸ್ವಾಗತ. android ಫೋನಲ್ಲಿ ದೊಡ್ಡ ಪ್ರಾಬ್ಲಮ್ ಐತೆ, battery ಚಾರ್ಜಿ ಬೇಗ ಖಾಲಿಯಾಗುತ್ತದೆ. ನೀವು ಇದಕ್ಕೆ ಮುಂಚೆ battery ಸೇವರ್, battery ಡಾಕ್ಟರ್ ಈ ಥರ ಅಪ್ಲಿಕೇಶನಲ್ಲಿ ಇನ್ಸ್ಟಾಲ್ ಮಾಡಿ ನೋಡಿರ್ಬೋದು, ಅದು ಏನು ಪ್ರಯೋಜನ ನಿಮಗೆ ಸಿಕ್ಕಿರೋದಿಲ್ಲ. ಫ್ರೆಂಡ್ಸ್, ನಾವು ಇವತ್ತು ನಿಮಗೆ ಪರಿಚಯ ಮಾಡಿಕೊಡೋದು ಒಂದು ಒಳ್ಳೆ battery ಸೇವಿಂಗ್ ಅಪ್ಲಿಕೇಶನ್. ಇದರಲ್ಲಿ ನಿಮ್ಮ battery ಸೇವಿಂಗ್ ಮಾಡ್ಬೋದು ಮತ್ತು ನಿಮ್ಮ ಫೋನ್ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತಾಯಿದೆ. ಅದಕ್ಕಾಗಿ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡಬೇಕು. ನಿಮಗೆ ಈ ಅಪ್ಲಿಕೇಶನ್ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ನೀವು ಅದು ಶೇರ್ ಮಾಡಬೇಕು. ಈ ಅಪ್ಲಿಕೇಶನ್ ಫೀಚರ್ ಹೇಳಿದರೆ, ಒಂದು ಕ್ಲಿಕ್ಕಲ್ಲಿ ನಿಮ್ಮ ಫೋನಲ್ಲಿ ಜಾಸ್ತಿ battery ಯೂಸ್ ಮಾಡುವಾಗ ಅಪ್ಲಿಕೇಶನ್ ಎಲ್ಲ ಕ್ಲೋಸ್ ಆಗುತ್ತದೆ ಮತ್ತು ನಿನ್ನ internet data save ಆಗುತ್ತದೆ ಮತ್ತು ನಿಮ್ಮ ಫೋನಲ್ಲಿ ಬ್ಯಾಕ್ಗ್ರೌಂಡ್ ರನ್ನಿಂಗ್ ಆಗೋದು ಅಪ್ಲಿಕೇಶನ್ ಎಲ್ಲ ಸೇವ್ ಆಗುತ್ತದೆ. ಅದಕ್ಕಾಗಿ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಲಿಂಕನ್ನು ಈ ವಿಡಿಯೋ ಒಟ್ಟಿಗೆ ಕೊಟ್ಟಿದೆ ನೋಡಿ. ನೀವು ಇನ್ಸ್ಟಾಲ್ ಮಾಡಿದ ಅಪ್ಲಿಕೇಶನ್ ಇದು ಓಪನ್ ಮಾಡಿ. ಇದು ಓಪನ್ ಮಾಡಿ. ಓಪನ್ ಮಾಡುವಾಗ ಈ ಥರ ಒಂದು ಪೇಜ್ ಬರ್ತದೆ. ಅದು ಲೆಫ್ಟ್ ಸೈಡು ನೀವು ಸ್ವೈಪ್ ಮಾಡಿ ಈ ಥರ ನೋಡಿ. ಸ್ವೈಪ್ ಮಾಡುವಾಗ ಈ ಥರ ಓಪನ್ ಸರ್ವಿಸ್ ಪೇಜ್ ಬರ್ತದೆ. ನೀವು ಇಲ್ಲಿ ಕ್ಲಿಕ್ ಮಾಡಿ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡುವಾಗ ಇಲ್ಲಿ ShutApp and turn it is service on, ಇದು ಇಲ್ಲಿ ಕ್ಲಿಕ್ ಮಾಡಿ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡುವಾಗ ಸೆಲೆಬ್ರಿಟಿ ಅವತಾರದಂಡು ಇಲ್ಲಿ ನಮ್ಮದು ShutApp ಅಪ್ಲಿಕೇಶನ್ ಇದು ಆನ್ ಮಾಡಬೇಕು ನೋಡಿ. ಇದು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿ ಆನ್ ಮಾಡಿ. ಆನ್ ಮಾಡಿ. ಆನ್ ಮಾಡುವಾಗ ಈ ಥರ ಒಂದು ಮೆಸೇಜ್ ಬಾಕ್ಸ್ ಬರ್ತದೆ. ಇಲ್ಲಿ ಓಕೆ ಮಾಡಿ.
ಇಲ್ಲಿ ಇದು ನಮ್ಮದು ಅಪ್ಲಿಕೇಶನ್ ನೋಡು, ಇಲ್ಲಿ ಎಲ್ಲ ತೋರಿಸ್ತಾ ಉಂಟು. ಬ್ಯಾಕ್ಗ್ರೌಂಡಲ್ಲಿ ನೋಡಿ ಎಷ್ಟು 8 ಅಪ್ಲಿಕೇಶನ್ ಬ್ಯಾಕ್ಗ್ರೌಂಡಲ್ಲಿ ರನ್ನಿಂಗ್ ಆಗ್ತಾ ಉಂಟು. ನೀವು ಇದು ಕ್ಲೋಸ್ ಮಾಡಿದರೆ ನಿಮಗೆ 10% battery ಕಾಸ್ಟ್, battery 10% save ಆಗ್ತಾ ಉಂಟು, ಮತ್ತು 1% ಡೇಟಾ ಯೂಸೇಜ್ ಸೇವ್ ಆಗ್ತಾ ಉಂಟು. ನೋಡಿ, ಇಲ್ಲಿ ಕ್ಲಿಕ್ ಮಾಡಿದರೆ, ಇಲ್ಲಿ ನೀವು ಕ್ಲಿಕ್ ಮಾಡುವಾಗ ಎಲ್ಲ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ ಎಲ್ಲ ಕ್ಲೋಸ್ ಆಗ್ತದೆ. ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ನೋಡಿ, ಈ ಥರ ಎಲ್ಲ ಕ್ಲೋಸ್ ಆಗ್ತದೆ. ನೋಡಿ, ಇಲ್ಲಿ 10% ನಿಮಗೆ ಸೇವ್ ಆಗಿದೆ, ಮತ್ತು ನೆಟ್ವರ್ಕ್ ಡೇಟಾ 1% ನಿಮಗೆ ಸೇವ್ ಆಗಿದ್ದಾರೆ. ಈ ಥರ ನಿಮಗೆ ವೈಟ್ ಲಿಸ್ಟ್ ಬೇಕಾದರೆ ನಿಮಗೆ ಮಾಡ್ಬೋದು. ಯಾವುದು ಅಪ್ಲಿಕೇಶನ್ ನೀವು ರನ್ನಿಂಗ್ ಎಲ್ಲಿ ಬೇಕು ಅದೆಲ್ಲ ನಿಮಗೆ ವೈಟ್ ಲಿಸ್ಟ್ ಮಾಡ್ಬೋದು. ನೋಡಿ, ಇದರಲ್ಲಿ ಬೇರೆ ಎರಡು ಆಪ್ಷನ್ ಇದೆ. ಇದು ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡುವಾಗ ಈ ಥರ ಒಂದು ಪೇಜ್ ಬರ್ತದೆ. ನೋಡಿ, ಇದರಲ್ಲಿ ವೈಟ್ ಲಿಸ್ಟ್ ಇದೆ. ವೈಟ್ ಲಿಸ್ಟ್ ಹೇಳಿದರೆ ನೋಡು, ವೈಟ್ ಲಿಸ್ಟ್ ಓಪನ್ ಮಾಡುವಾಗ ಈ ಥರ ಒಂದು ಪೇಜ್ ಬರ್ತದೆ. ಇದು ಇಲ್ಲಿ ಪ್ಲಸ್, ಈ ಪ್ಲಸ್ ಐಕನಲ್ಲಿ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಫಸ್ಟು ನಾನು ಹೇಳಿಲ್ವ ಇದು ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ ಎಲ್ಲ ಕ್ಲೋಸ್ ಆಗ್ತಾ ಉಂಟು ಅಂತ. ಅದಕ್ಕಾಗಿ ನಿಮಗೆ ಯಾವುದು ಅಪ್ಲಿಕೇಶನ್ ರನ್ನಿಂಗ್ ಬೇಕು ಅದು ಕ್ಲೋಸ್ ಮಾಡಬೇಡ, ಅದು ನೀವು ಇಲ್ಲಿ ಕ್ಲಿಕ್ ಮಾಡಿ ಇದು ಆ್ಯಡ್ ಮಾಡಬಹುದು. ನಾನು ಈಗ ಫೇಸ್ಬುಕ್ ಈಗ ಸೆಲೆಕ್ಟ್ ಮಾಡ್ತೀನಿ, ಫೇಸ್ಬುಕ್ ಮತ್ತು ವಾಟ್ಸಪ್. ಇದು ಎರಡು ನನಗೆ ಕಂಟಿನ್ಯೂ ಬೇಕು, ಅದಕ್ಕಾಗಿ ನಾನು ಇದು ವೈಟ್ ಲಿಸ್ಟ್ ಮಾಡ್ತೀನಿ. ನೋಡು, ಈ ಥರ ನೋಡು, ಇದು ಮೂರು ಅಪ್ಲಿಕೇಶನ್ ಈ ಥರ ಬರ್ತದೆ. ಯಾವುದು ಬೇಕಾದರೆ ನಿಮಗೆ ಈ ಥರ ಇದು ಮಾಡಬಹುದು. ಮತ್ತೊಂದು ಇದು ಪಾಕೆಟ್ ಶರ್ಟ್. ನೀವು ಫೋನ್ ಪಾಕೆಟ್ ಒಳಗೆ ಹಾಕುವಾಗ ನಿಮ್ಮ ಈ ರನ್ನಿಂಗ್ ಅಪ್ಲಿಕೇಶನ್ ಎಲ್ಲ ಆಟೋಮೆಟಿಕ್ ಕ್ಲೋಸ್ ಆಗುತ್ತದೆ. ಇದು ನಿಮಗೆ ಸಿಕ್ಕಕ್ಕೆ ಇದು ನಿಮ್ಮ ಮೂರು ಫ್ರೆಂಡ್ಗೆ ನೀವು ಇದು ಶೇರ್ ಮಾಡಬೇಕು ಈ ಪಾಕೆಟ್ ಶರ್ಟ್. ಅವರ ಮೂರು ನಿಮ್ಮ ಫ್ರೆಂಡು ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ನಿಮಗೆ ಇದು ಅನ್ಲಾಕ್ ಆಗುತ್ತದೆ. ಮತ್ತೊಂದು ಇಲ್ಲಿ ಡೋಸ್, ಇದು ನೀವು ಇನ್ಸ್ಟಾಲ್ ಮಾಡಿದರೆ ಇದು ಇಲ್ಲಿ ಕ್ಲಿಕ್ ಮಾಡುವಾಗ ಒಂದು ಇನ್ಸ್ಟಾಲ್ ಒಂದು ಆಪ್ಷನ್ನೇ ಡೋಸ್. ನೋಡಿ, ಇದು ಇದು ನೀವು ಕ್ಲಿಕ್ ಮಾಡಿದರೆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕು ನೀವು ಗೂಗಲ್ ಪ್ಲೇ ಸ್ಟೋರಿಂದ. ನೋಡಿ, ಇದು ಈ ಅಪ್ಲಿಕೇಶನ್. ಇದು ನೀವು ಇನ್ಸ್ಟಾಲ್ ಮಾಡಿದರೆ ಇದು 3 MB 3.5 MB ಇದೆ. ಇದು ನೀವು ಇನ್ಸ್ಟಾಲ್ ಮಾಡಿದರೆ ನಿಮಗೆ ಯಾವುದು ಅಪ್ಲಿಕೇಶನ್ ಇಂಟರ್ನೆಟ್ ಎಲ್ಲ ಯೂಸ್ ಮಾಡಿದ ಅಪ್ಲಿಕೇಶನಲ್ಲಿ ನೀವು ಕ್ಲೋಸ್ ಮಾಡ್ಬೋದು. ನೀವು ಬೇಕಾದರೆ ನೀವು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನೀವು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಬೇಕು. ನಮ್ಮ ಫೇಸ್ಬುಕ್ ಪೇಜ್ ನೀವು ಲೈಕ್ ಮಾಡಬೇಕು. Thank you watching.